ಬೇರನ್ನು ತಿನ್ನಲು ಪ್ರಾರಂಭ ಮಾಡುತ್ತವೆ. ಮೊದಲಿಗೆ ಇವು ಎಲೆ, ಸಣ್ಣ ಸಣ್ಣ ಬೇರುಗಳು, ಒಂದು ಸಾವಯವ ಪದಾರ್ಥಗಳನ್ನು ತಿನ್ನಲು ಪ್ರಾರಂಭ ಮಾಡುತ್ತವೆ. ಇದಾದ ನಂತರ ಬುಡ ಬಲಿತ ನಂತರ ಕಬ್ಬಿಗೆ ದಾಳಿ ಇಡುತ್ತವೆ. ಕಬ್ಬಿನ ಬೇರುಗಳನ್ನ ಇವು ಬುಡ ಸಮೇತ ತಿಂದು ಹಾಕುತ್ತವೆ. ಇದರಿಂದ ಕಬ್ಬು ಸರ್ವನಾಶ ಆಗಿ ಹೋಗ್ಬಿಡುತ್ತೆ. ನಿಮ್ಗೆ ಕೇವಲ ಸ್ವಲ್ಪ ಹಿಂಗ ಎರಡು ಬೇರುಗಳನ್ನು ಕಿತ್ತಿದ್ರೆ ನಿಮಗೆ ಕಬ್ಬು ಮೇಲಕ್ಕೆ ಬಂದ್ಬಿಡುತ್ತೆ. ಆ ರೀತಿಯಾಗಿ ಇದು ಒಳಗಡೆ ಬೇರುಗಳೆಲ್ಲ ತಿಂದು ಹಾಕ್ಬಿಡುತ್ತೆ. ಸೊ ಈ ರೀತಿಯಾಗಿ ಇವು ಈ ಒಂದು ಇಡೀ ಒಂದು ಆ ಒಂದು ಕಬ್ಬಿನ ಪ್ರದೇಶಕ್ಕೆ ದಾಳಿ ಇಡುತ್ತವೆ. ದಾಳಿ ಇಟ್ಟ ನಂತರ ಇದನ್ನ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಹಾಗಾದ್ರೆ ಈ ಒಂದು ಗೊಣ್ಣೆ ಹುಳುವಿನ ಬಾಧೆಯನ್ನು ಯಾವ ರೀತಿ ರೈತರು ಕಂಟ್ರೋಲ್ ಮಾಡಬಹುದು, ಯಾವ ರೀತಿ ಒಂದು ಪೆಸ್ಟಿಸೈಡ್ ಅಥವಾ ಒಂದು ಕ್ರಿಮಿನಾಶಕವನ್ನು ಹೊಡಿಬೇಕಾಗುತ್ತೆ, ಯಾವ ರೀತಿ ನಾವು ಅದನ್ನ ಹತೋಟಿ ತರಬೇಕಾಗುತ್ತೆ ಅಂತ ನೋಡೋದಾದ್ರೆ.
ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನ ಕಾರ್ಯ ಬಿಡನೆಂದು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ.